ದೇವರು ಕೊಟ್ಟ ಈ ದೇಹ ದೇವರು ಮೆಚ್ಚುವಂತಿರಬೇಕು. ಸುಬ್ರಹ್ಮಣ್ಯ. ದೇವರು ಕೊಟ್ಟ ಈ ದೇಹ ದೇವರು ಮೆಚ್ಚುವಂತಿರಬೇಕು. ಅಸೂಹೆ, ಸ್ವಾರ್ಥ ಮನುಷ್ಯನಿಗೆ ಇರಬಾರ್ದು. ನಾನು ಯಾರು ಅಂದ್ರೆ ಭಗವಂತ. ನಾನು ನರ ಅಲ್ಲ, ಜೀವ ಅಂದ್ರೆ ಶಿವ, ಮಾನವ ಅಲ್ಲ, ಮಾಧವ ಶ್ರೀ ಅಂದರೆ ಶಕ್ತಿ. ಮನೆಯೇ ಮಂತ್ರಾಲಯವಾಗಬೇಕು, ಮಾತು ಮಂತ್ರವಾಗಬೇಕು ಎಂದು ಡಿವೈನ್ ಪಾರ್ಕ್ ಪದಾಧಿಕಾರಿ ಉಪನ್ಯಾಸಕ ಶ್ರೀ ಸುಬ್ರಹ್ಮಣ್ಯ ಎಂಎ ಇವರು ವಿಶ್ವಮಾನವ ಸ್ವಾಮಿ ವಿವೇಕಾನಂದರ ಉಪನ್ಯಾಸವನ್ನ ನೀಡಿದರು. ಕುಡ್ಲೂರು ಗ್ರಾಮದಲ್ಲಿ ಆಯೋಜಿಸಿದ ಸ್ವಾಮಿ ವಿವೇಕಾನಂದ ಜಯಂತಿ ಒನ್ನೂರ ಐವತ್ತೆರಡನೆಯ ಜಯಂತ್ಯೋತ್ಸವ ಸಮಾರಂಭ ಶನಿವಾರ ವೀರಭದ್ರೇಶ್ವರ ಸಮುದಾಯ ಭವನದಲ್ಲಿ ಕುಡ್ಲೂರು ಕೊರಟಕೆರೆ ವಿವೇಕ ಜಾಗೃತಿ ಬಳಗದಿಂದ ಕಾರ್ಯಕ್ರಮವನ್ನ ನಡೆಸಲಾಯಿತು. ಮುಖ್ಯ ಅತಿಥಿಯಾಗಿ ಬಗ್ಗವಳ್ಳಿ ಶಾಲಾ ಶಿಕ್ಷಕಿ ಮಂಜುಳಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯಶೋಧ ರಂಗನಾಥ್, ಸದಸ್ಯರಾದ ಕೆಸಿ ಮಹೇಂದ್ರ, ವಿವೇಕ ಜಾಗೃತಿ ಬಳಗದ ಅಧ್ಯಕ್ಷ ಲೀಲಾ ಶಿವಕುಮಾರ್, ಸದಸ್ಯರಾದ ರತ್ನ, ಗೀತಾ, ಲೀಲಾವತಿ, ಸದಾಶಿವ, ಪಾರ್ವತಮ್ಮ, ಕಲಾವಿದರಾದ ಕೆಎಚ್ ರೇವಣ್ಣ, ಮುಂಡ್ರೆ ಕಲ್ಲೆಸಪ್ಪ ಉಪಸ್ಥಿತರಿದ್ದರು. ಕುಡ್ಲೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ರಾಜರಾಜೇಶ್ವರಿ ಸ್ಪಂದನ ಮಹೇಶ್ವರ ಪ್ರೌಢ ಶಾಲೆ ಮಕ್ಕಳು ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
ಸಮಸ್ಯೆ, ಶಿಕ್ಷಕರಲ್ಲಿ ಸಮಸ್ಯೆ, ಇಡೀ ಸಮಾಜದಲ್ಲಿ ಸಮಸ್ಯೆ ಏನಂದ್ರೆ ಇದೆ. ಸುತ್ತಮುತ್ತ ಬೇಡದೆ ಇರುವಂತ ಅಭ್ಯಾಸಗಳಿದೆ. ನನ್ನ ಮಗು ಮಾತ್ರ ಸರಿ ಇರಬೇಕು ಅಂದ್ರೆ ಹೇಗ್ ಸಾಧ್ಯ ಆಗತ್ತೆ? ಈ ಉದ್ದೇಶ ಈಗಿನ ಕಾಲದ್ದಲ್ಲ, ನನ್ನ ಸಮಾಜವನ್ನ ಸರಿಪಡಿಸ್ಬೇಕು ಅಂತ ಹೇಳಿ ಬುದ್ಧ ಬಂದ, ಮಹಾವೀರ ಬಂದ, ಅದಾದ್ಮೇಲೆ ಬಸವಣ್ಣನವ್ರು ಬಂದ್ರು, ಶಂಕರಾಚಾರ್ಯರು ಬಂದ್ರು, ಎಲ್ಲ ಅನೇಕ ಜನ ಬರ್ತಾ ಹೋದ. ತಾಯಿಗ್ ನಗು ಬಂತು. ಈ ಒಂದು ವಾಕ್ಯ ಹೇಳಕ್ಕೆ ಒಂದು ತಿಂಗಳು ಟೈಮ್ ಯಾಕೆ ತಗೊಂಡ್ರಿ ಗುರುಗಳೇ ಅಂತ ಕೇಳಿ. ನಾವಾದ್ರೂ ಕೇಳ್ತೀವಿ, ಇಷ್ಟೊಂದು ಸಣ್ಣ ಮಾತಿಗೆ ಒಂದು ತಿಂಗಳ ಸಮಯ ಯಾಕೆ ಬೇಕು ಅಂತ. ಆಗ ಗುರುಗಳು ಹೇಳಿದ್ರು, ಅಮ್ಮ ನೀನು ಹೇಳುವಾಗ ನನಗೂ ಅಭ್ಯಾಸ ಇತ್ತು, ಆ ಅಭ್ಯಾಸ ನಾನು ಇಟ್ಕೊಂಡು ನನ್ನ ಶಿಷ್ಯನಿಗೆ ಹೇಳೋದು ಹೇಗೆ ಸರಿ? ನಾನು ಇಷ್ಟು ದಿನದಲ್ಲಿ ಆ ಅಭ್ಯಾಸ ಬಿಟ್ಟು ಈಗ ಮಗುವಿಗೆ ಹೇಳುವಂತ ಧೈರ್ಯವನ್ನ ಪಡ್ಕೊಂಡಿದ್ದೀನಿ. ಈ ಮಾತು ಏನು ಹೇಳುತ್ತೆ ಪೋಷಕರಿಗೆ, ನಮ್ಮಲ್ಲಿ ಯಾವ ದುರ್ಗುಣಗಳಿದೆ ಮಗುವನ್ನ ಮಾಡಬೇಡ ಅಂದ್ರೆ ಆ ಮಗು ಹೇಗ್ ತಾನೇ ಬಿಡುತ್ತೆ? ನಾವು ಸರಿಯಾಗ್ಬೇಕು, ಆಮೇಲೆ ಮಕ್ಕಳು.
ಶೋಲ್ಡರ್ಸ್, ಬಾಹುಗಳೆಲ್ಲ ಗಟ್ಟಿಯಾಗಿರುತ್ತೆ. ಅವನ ನೋಡಿ ಹೇಳ್ತಾನೆ, ಈಗ ನಿನಗೆ ಆ ಶಕ್ತಿ ಬಂದಿದೆ. ಯಾವಾಗ ನಮ್ಮ ತೋಳುಗಳಲ್ಲಿ ಶಕ್ತಿ ಇರುತ್ತೋ ಅವಾಗ ಗೀತೆಯನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬಹುದು ಅಂತ. ಆಗ ಅದಕ್ಕಾಗಿ ನಿಮಗೆ ಆಟಗಳು, ಯೋಗ ಎಲ್ಲ ಯಾಕೆ ಅಂದ್ರೆ ದೇಹನ ಆರೋಗ್ಯವಾಗಿ ಗಟ್ಟಿಯಾಗಿ ಇಟ್ಕೊಂಡಿರ್ಬೇಕು. ಎಂತ ಕಷ್ಟ ಬರಲಿ ಯಾವುದಕ್ಕೂ ಹೆದರಬಾರ್ದು ಅಂತ. ಜತಿನ್ ತನ್ನ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ತನ್ನ ಮಹಾರಾಷ್ಟ್ರದ ಹತ್ರ ಕೋಯ ಅಂತ ಒಂದು ಹಳ್ಳಿಯವನವನು, ವಿವೇಕಾನಂದರ ಶಿಷ್ಯ. ಅವನು ಕಾಡಿನ ಮಾರ್ಗವಾಗಿ ಅವನು ಕಲ್ಕತ್ತಾಗ ಹೋಗ್ತಿರ್ತಾನೆ. ಸಂಜೆ ಸುಮ್ಮನೆ ಅತಿ ಮುಖ್ಯ. ಜೀವನದಲ್ಲಿ ಗುರಿಯನ್ನ ಇಟ್ಕೊಳ್ತೀವಿ, ಆದ್ರೆ ಆ ಗುರಿ ಇಟ್ಕೊಂಡು ಆ ಗುರಿಯಲ್ಲಿ ಹೋಗಿ ಸೇರ್ಲಿಕ್ಕೆ ಉತ್ತಮವಾದ ದಾರಿಯನ್ನ ನಾವು ಹುಡುಕ್ಬೇಕು, ಉತ್ತಮವಾದ ವ್ಯಕ್ತಿಗಳ ಸಂಪರ್ಕಕ್ಕೆ ಬರಬೇಕು, ಉತ್ತಮ ಪುಸ್ತಕಗಳನ್ನ ಅಧ್ಯಯನ ಮಾಡಬೇಕು, ಅದನ್ನು ಮನನ ಮಾಡಬೇಕು. ಆ ವಿಚಾರಗಳನ್ನ ನಮ್ಮ ನಮ್ಮ ಜೀವನದಲ್ಲಿ ಸ್ವಲ್ಪವಾದ್ರೂ ಅಳವಡಿಸಿಕೊಳ್ಳೋ ಪ್ರಯತ್ನ ಮಾಡಬೇಕು ಅಲ್ವಾ? ಹಾಗಾಗಿ ನಾವು ಯಾವಾಗ ನಮ್ಮನ್ನೇ ನಾವು ಬದಲಾಯಿಸಿಕೊಳ್ಳೋದಿಲ್ವೋ ಅಲ್ಲಿಯ ತನಕ ದೇಶ ಬದಲಾಗಲ್ಲ. ಅದನ್ನೇ ವಿವೇಕಾನಂದ ಹೇಳಿದ್ದು. ಫಸ್ಟ್ ನಾವು ಸರಿಯಾಗಬೇಕು, ಆಮೇಲೆ ದೇಶ ಸರಿಯಾಗತ್ತೆ. ನೂರು ಮಾತಾಡೋಕ್ಕಿಂತ ಒಂದು ವಿಚಾರವನ್ನ ನಮ್ಮ ಜೀವನದಲ್ಲಿ ನಾವು ಯೋಚಿಸಿ ಆ ವಿಚಾರವನ್ನ ನಾವು ನಮ್ಮ ಜೀವನದಲ್ಲಿ ಆಚರಣೆಗೆ ತಂದ್ರೆ ಸಾಕು, ಆಯ್ತಾ? ದೇವರು ಅದನ್ನೇ ಇಷ್ಟಪಡೋದು, ಮಾತಾಡೋರಲ್ಲ. ಯಾರು ಮಾತನಾಡಿದ್ದನ್ನ ನುಡಿದಂತೆ ನಡೆದವನ ಅಡಿಗೆನ್ನ ನಮನ ಅಂತ. ಯಾರು ನುಡಿದಂತೆ ನಡೆತಾನೋ ಅವನ ಜೊತೆ ಸದಾ ದೇವರಿರ್ತಾನೆ ಅಂತ. ಹಾಗಾಗಿ.